ಉದಾತ್ತ ಸೇವಾ ಮನೋಭಾವದಿಂದ ಮಾಡುವ ಯಾವುದೇ ಕೆಲಸ ಮನಸ್ಸಿಗೆ ಸಂತೋಷ ನೀಡುತ್ತದೆ. ಇಂಥ ಸಮುದಾಯ ಸೇವೆ ರಾಷ್ಟ್ರೀಯ ಸೇವಾ ಯೋಜನೆಯಿಂದ ಸಾಧ್ಯ ಎಂದು ನಿವೃತ್ತ ಪ್ರಾಂಶುಪಾಲ ಲಿಂಗಮೂರ್ತಿ ಅಭಿಪ್ರಾಯಿಸಿದ್ದಾರೆ. ಹೆಬ್ಬಾಲೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಹೆಬ್ಬಾಲೆ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರವನ್ನು ಉದ್ಘಾಟಿಸಿ ಲಿಂಗಮೂರ್ತಿ ಮಾತನಾಡಿದರು. ಸೇವೆಯ ಮೂಲಕ ಸಮಾಜದ ಅರಿವು ಮೂಡಿಸುವುದು ರಾಷ್ಟ್ರೀಯ ಸೇವಾ ಯೋಜನೆಯ ಮುಖ್ಯ ಉದ್ದೇಶ. ಇದರಿಂದ ಸ್ವಯಂ ಸೇವಕರ ವ್ಯಕ್ತಿತ್ವ ವಿಕಸನವಾಗುತ್ತದೆ ಎಂದು ಲಿಂಗಮೂರ್ತಿ ಹೇಳಿದರು.
ವಾಕ್ಯ ಏನಿದೆ ಈ ಸರಿ, ನನ್ನ ಭಾರತಕ್ಕಾಗಿ ಯುವ ಜನತೆ, ಅದೇ ರೀತಿ ಡಿಜಿಟಲ್ ಸಾಕ್ಷರತೆಗಾಗಿ ಯುವ ಜನತೆ, ಎರಡು ಘೋಷವಾಕ್ಯಗಳಿವೆ. ಈ ಎರಡು ಘೋಷವಾಕ್ಯಗಳು ಕೂಡ ನಿಮ್ಮ ಒಂದು ಯುವ ಜನತೆಗೆ ಸೀಮಿತವಾದ್ದು. ಯುವಕರು ಜ- ಜಾಗೃತರಾದ್ರೆ, ಎಚ್ಚೆತ್ಕೊಂಡ್ರೆ ಏನು ಬೇಕಾದರೂ ಸಾಧಿಸಬಹುದು ಅನ್ನುವಂಥದ್ದಕ್ಕೆ ಆಗ್ಲೇ ಕುಮಾರ್ ಅವರು ಹೇಳಿದಂತ ಸಂದರ್ಭದಲ್ಲಿ ಗಾಂಧೀಜಿ ಮತ್ತೆ ವಿವೇಕಾನಂದರ ಫೋಟೋವನ್ನ ಈ ಬ್ಯಾನರ್ ನಲ್ಲಿ ಹಾಕಿರೋದು ಅದಕ್ಕೆ ಸೂಕ್ತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಏಕೆಂತಂದ್ರೆ ವಿವೇಕಾನಂದರು ಸ್ವಾತಂತ್ರ್ಯ ಬಂದ ಬರುವ ಪಡೆಯುವಂತ ಒಂದು ಸಂದರ್ಭದಲ್ಲಿ ನನಗೆ ಕೇವಲ ಯುವ ಸಿಂಹ ಅಂತ ಮ- ಯುವಕರು ನನ್ನ ಜೊತೆ ಬಂದ್ರೆ ನಾನು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡ್ತೀನಿ ಎನ್ನುವಂತ ಮಾತನ್ನ ಅವತ್ತಿನ ಸಂದರ್ಭದಲ್ಲಿ ಹೇಳಿದ್ರು. ಅಂದ್ರೆ ಅವರು ಯುವಕರಲ್ಲಿ ಇಟ್- ಇಟ್ಟಂತ ನಂಬಿಕೆ, ಆ ನಂಬಿಕೆಯನ್ನ ನೀವು ಹುಸಿಗೊಳಿಸಬಾರದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯುವಕರು ಮನಸ್ಸು ಮಾಡಿದ್ರೆ, ಯುವಕರು ಎಚ್ಚೆತ್ಕೊಂಡ್ರೆ ಏನು ಬೇಕಾದರೂ ಸಾಧನೆ ಮಾಡುವಂತ ಒಂದು ಶಕ್ತಿ ನಿಮ್ಮ ವಿದ್ಯಾ ಯುವಕರಲ್ಲಿ ಇದೆ ಅನ್ನುವಂತ ಮನೋಭಾವನೆ ನನ್ನ. ಹಾಗೆ ಈ ರಾಷ್ಟ್ರೀಯ ಸೇವಾ ಯೋಜನೆ ಯಾಕೆ ಗಾಂಧೀಜಿಯವರ ಫೋಟೋವನ್ನ ಹಾಕಿದ್ದಾರೆ ಅಂತಂದ್ರೆ, ಸಾವಿರದ ಎಂಟುನೂರ ಅರವತ್ತೊಂಬತ್ತು ಗಾಂಧೀಜಿಯ ಒಂದು ಜನ್ಮ ವರ್ಷ. ಅವರಿಗೆ ಆ ಒಂದು ಶತಮಾನ ಕಳೆದಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಈ ರಾಷ್ಟ್ರೀಯ ಸೇವಾ ಯೋಜನೆ ಅನುಷ್ಠಾನಕ್ಕೆ ಬರ್ತದೆ. ಪ್ರತಿ ವರ್ಷವೂ ಕೂಡ ಸೆಪ್ಟೆಂಬರ್ ಇಪ್ಪತ್ನಾಲ್ಕನ್ನ ರಾಷ್ಟ್ರೀಯ ಸೇವಾ ಯೋಜನೆ ದಿನವಾಗಿ ಆಚರಣೆ ಮಾಡ್ತಾರೆ. ಪ್ರಾರಂಭದಲ್ಲಿ ಯಾಕೆ ಅಂತ ಅಂದ್ರೆ ಗಾಂಧೀಜಿಯ ಕನಸು ಏನಾಗಿತ್ತು, ಗ್ರಾಮ ಸ್ವರಾಜ್ಯ ಸರ್ವೋದಯ ಅನ್ನುವಂತ ಒಂದು ಕನಸನ್ನ ಇಟ್ಕೊಂಡು ಈ ರಾಷ್ಟ್ರೀಯ ಸೇವಾ ಯೋಜನೆಯನ್ನ ಮಾಡೋದಕ್ಕೆ ಮಾಡೋದಕ್ಕೆ ಸಾಧ್ಯ ಅನ್ನುವಂತ ಭಾವನೆ ಅವರಲ್ಲಿತ್ತು. ಏಕೆಂತಂದ್ರೆ ಇವತ್ತಿನ ಸರ್ಕಾರಗಳು ಎಲ್ಲವೂ ಕೂಡ ಸರ್ಕಾರನೇ ಮಾಡೋದಕ್ಕೆ ಸಾಧ್ಯ ಇಲ್ಲ. ಏನು ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಆ ನಿಟ್ಟಿನಲ್ಲಿ ತರಬೇತಿಯನ್ನ ನೀಡಿದಂತ ಸಂದರ್ಭದಲ್ಲಿ ಅವರು ಎಚ್ಚೆತ್ತುಕೊಂಡು ಆ ಏನು ಅವರ ಹುಟ್ಟೂರಿದೆ, ಅವರು ಅಧ್ಯಯನ ಮಾಡ್ತಾ ಇರುವಂತ ಕಾಲೇಜು ಸುತ್ತಮುತ್ತಲ ಪ್ರದೇಶವನ್ನ ಅವರು ಅಭಿವೃದ್ಧಿ ಪಡಿಸಬಹುದು ಅನ್ನುವಂತ ಒಂದು ಆಶಯ ಈ ಯೋಜನೆಯಲ್ಲಿ ಇದೆ.
ಹೆಬ್ಬಾಲೆ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಚ್ ಎಂ ವೆಂಕಟೇಶ್ ಮಾತನಾಡಿ, ಎನ್ಎಸ್ಎಸ್ನಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡವರು ಜೀವನದಲ್ಲಿ ಒಬ್ಬ ಆದರ್ಶ ವ್ಯಕ್ತಿಯಾಗುತ್ತಾರೆ ಎಂದರು. ಸಮಾಜದಲ್ಲಿ ಉನ್ನತ ಸ್ಥಾನ ಸಿಕ್ಕಾಗ ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡಲು ಎನ್ಎಸ್ಎಸ್ ಸಹಕಾರಿ ಎಂದರು.
ಉದ್ದೇಶ ಏನಿದೆ ಅಂದ್ರೆ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋದು ಮತ್ತು ಜವಾಬ್ದಾರಿಯನ್ನ ಬೆಳೆಸ್ಕೊಳ್ಳೋದು. ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಸಾಮಾಜಿಕ ಪ್ರಜ್ಞೆ ಬೆಳೆಸ್ಕೊಂಡ್ರೆ, ಜವಾಬ್ದಾರಿಯನ್ನು ಬೆಳೆಸ್ಕೊಂಡ್ರೆ ನೀವು ಮುಂದೆ ಉತ್ತಮ ಪ್ರಜೆಗಳಾಗ್ತೀರಾ. ನೋಡಿ, ನಮ್ಮ ಇದರಲ್ಲಿ ಉದಾಹರಣೆಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮಳೆಗಾಲ ರಜೆ ಬಂದಾಗ ನಮಗೆ ರಜೆ ಅಂತ ಕೊಡ್ತಾರೆ. Primary, high school, junior college. ನಿಮಗೆ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ನೀವು ಮಾನಸಿಕವಾಗಿ ಸಬಲರಾಗಿರ್ತೀರಾ. ಅಕಸ್ಮಾತ್ ದಾರಿಲೆಲ್ಲಾದ್ರೂ ಹೋಗ್ತಾರೆ, ಒಂದು ಆಕ್ಸಿಡೆಂಟ್ ಆಯ್ತು, ಅವ್ರನ್ನ ಹಿಡಿದು ನಿಲ್ಲಿಸಿ ಎತ್ತಿ ಆಸ್ಪತ್ರೆಗೆ ಸಾಗಿಸ್ತೀರಾ. ಇದು ನಿಮ್ಮಲ್ಲಿ ಬೆಳಿಬೇಕು. ಹಾಗಾಗಿ ಈ- ನೀವು ಈ ಒಂದು ಎನ್ ಎಸ್ ಎಸ್ ಶಿಬಿರದಲ್ಲಿ ಇಂಥ ಕಾರ್ಯಕ್ರಮದ ಬಗ್ಗೆ ನೀವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಜವಾಬ್ದಾರಿಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ನಿಮ್ಗೆ ಇವರು ಮಳೆಗಾಲ ರಜೆ ಕೊಡೋದಿಲ್ಲ. ನೀವು ತಿಳ್ಕೊಬೋದು, ಅವ್ರಿಗೆ ಮಾತ್ರ ರಜೆ, ನಮಗೆ ರಜೆ ಇಲ್ವಲ್ಲ ಅಂತ ಹೇಳ್ಕೊಂಡು ಅಂತ. ಇದನ್ನ ನೀವು ಅರ್ಥಕೊಂಡು ಸಾಮಾಜಿಕ ಪ್ರಶ್ನೆ ಪ್ರಜ್ಞೆ ಬೆಳೆಸ್ಕೊಳ್ಳಿ. ಹಾಗೆ ನೀವು ಇರುವ ವಾಸ ಮಾಡುವ ಸ್ಥಳದಲ್ಲಿ ನಿಮ್ಮ ಸಮುದಾಯದೊಂದಿಗೆ, ಒಂದೇ ಸಮುದಾಯದವರು ಇರೋದಿಲ್ಲ, ಬೇಕಾದಷ್ಟು ಸಮುದಾಯದವರು ಇರ್ತಾರೆ. ಅವ್ರ ಜೊತೆ ಎಲ್ಲ ನಿಕಟ ಸಂಬಂಧ ಬೆಳೆಸ್ಕೊಳ್ಳಿ. ಯಾರಿಗಾದ್ರೂ ಹುಷಾರಿಲ್ಲದೆ ಇದ್ದಾಗ ಆಂಬುಲೆನ್ಸ್ ಕರ್ಸೋದು, ಅವ್ರನ್ನ ಆಸ್ಪತ್ರೆಗೆ ಸಾಗಿಸೋದು, ಅವ್ರಿಗೇನಾದ್ರೂ ಸಣ್ಣ ಪುಟ್ಟ ಸಹಾಯ ಮಾಡಲಿಕ್ಕೆ ನೀವು ವಿದ್ಯಾರ್ಥಿಗಳೇ ಸೇರಿದ್ರು ಸಾಕು, ಅವ್ರನ್ನ ಒಂದಲ್ಲ ಒಂದು ರೀತಿಯಲ್ಲಿ ನೀವು ಅವ್ರನ್ನ ಮೇಲಕ್ಕೆ ತರಲಿಕ್ಕೆ ಸಾಧ್ಯವಾಗುತ್ತೆ.
ಶಿಬಿರಾರ್ಥಿಗಳು ಜನರೊಡನೆ ಬೆರೆತು ನಿಸ್ವಾರ್ಥದಿಂದ ಕೆಲಸ ನಿರ್ವಹಿಸಬೇಕು ಎಂದು ಕಾಲೇಜು ಪ್ರಾಂಶುಪಾಲ ಪ್ರವೀಣ್ ಕುಮಾರ್ ಕಿವಿಮಾತು ಹೇಳಿದರು. ಈ ವೇದಿಕೆಯು ಸಮರ್ಥ ನಾಯಕತ್ವ ಹಾಗೂ ಸಮಾಜ ಸೇವೆಗೆ ಸ್ಫೂರ್ತಿ ನೀಡುತ್ತದೆ ಎಂದು ಅವರು ಹೇಳಿದರು.
ಇಲ್ಲಿಯ ಹೆಡ್ ಮಾಸ್ಟರ್ ಹೇಳಿದ್ರು, ದಯವಿಟ್ಟು ಶಿಸ್ತನ್ನ ಕಾಪಾಡ್ಕೊಳ್ಳಿ, ಯಾಕೆಂದರೆ ನೀವು ಹಿರಿಯ ಅಣ್ಣ ಹಿರಿಯ ಅಣ್ಣ ಅಕ್ಕ ತಂಗಿರಿದ್ದಾಗೆ ನಿಮ್ಮನ್ನು ಅವರು ಪಾಲಿಸ್ತಾರೆ. ಅದರಿಂದ ವಿದ್ಯಾರ್ಥಿಗಳಿಗೆ, ಇಲ್ಲಿಯ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅಂತ ನಾನು ಗ್ಯಾರಂಟಿ ಕೊಡ್ತೀನಿ ಸರ್, ನಮ್ಮ ವಿದ್ಯಾರ್ಥಿಗಳು ಒಳ್ಳೆಯ ನಡವಳಿಕೆ ತೋರಿಸ್ತಾರೆ ಅಂತ. ಮತ್ತೆ ಇನ್ನೊಂದು ಏನೊಂದು ಲಿಂಗಮೂರ್ತಿ ಸರ್ ಸಾಕಷ್ಟು ವಿಷಯಗಳನ್ನ ನಿಮ್ಗೆ ಡೀಟೇಲ್ ಆಗಿ ಹೇಳಿದ್ದಾರೆ. ನಿಮಗೆ ವ್ಯಕ್ತಿ ವಿಕಸನ ಆಗೋದಕ್ಕೆ ಈ ಒಂದು ವೇದಿಕೆ ಅಂದರೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಏನಂತ ಹೇಳ್ತೀವಿ ಏನೇನು ಹೇಳ್ತೀವಿ, ಇದಾಗೋದಕ್ಕೆ ಎನ್ ಎಸ್ ಎಸ್ ಸಾಕಷ್ಟು ದಾರಿದೀಪ ಆಗ್ತದೆ. ಅದರಲ್ಲೂ ವಿಶೇಷ ಶಿಬಿರಗಳು ಸಾಕಷ್ಟು ಸಹಾಯ ಮಾಡ್ತವೆ. ನಾವು ಕೂಡ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮುಳುಸೋಗಿಯಲ್ಲಿ ವಿಶೇಷ ಶಿಬಿರವನ್ನು ಮಾಡಿದ್ದೀವಿ.
ಪರಿಣೂರಲ್ಲೂ ಕೂಡ ವಿಶೇಷ ಶಿಬಿರವನ್ನು ಮಾಡಿದ್ದು. ಕಳೆದ ವರ್ಷ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡೋಕ್ಕಾಗಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ ನ್ಯಾಕ್ ಬಂದಿತ್ತು. ಆ ಒಂದು ಕಾರಣಕ್ಕಾಗಿ ವಿಶೇಷ ಶಿಬಿರವನ್ನು ನಾವು ನಡೆಸೋಕ್ಕಾಗಿಲ್ಲ. ನಾವು ಎರಡು ವರ್ಷಗಳ ಕಾಲ ವಿಶೇಷ ಶಿಬಿರವನ್ನು ಮಾಡಿದ್ದೀವಿ. ಅದರಿಂದ ಈ ಶಿಬಿರ ಮಾಡಿದಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಪರ್ಸನಲ್ ಡೆವಲಪ್ಮೆಂಟ್ಗೆ ಸಾಕಷ್ಟು ಅವಕಾಶ ಸಿಗುತ್ತೆ, ವಿದ್ಯಾರ್ಥಿಗಳಲ್ಲಿ ಶಿಸ್ತು ಬರ್ತದೆ.
ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ರಾಜೇಗೌಡ, ಕಾಲೇಜು ಅಭಿವೃದ್ಧಿ ಸಮಿತಿಯ ಕೃಷ್ಣ, ಸುಷ್ಮಾ ಕೃಷ್ಣ, ಅಧೀಕ್ಷಕರಾದ ಮೋಹನ್ ಕುಮಾರ್, ಹೆಬ್ಬಾಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅರುಣಾಕುಮಾರಿ ಮತ್ತಿತರರು ಹಾಜರಿದ್ದರು.